ಸೊ ವ್ಯಕ್ತಿಯಿಂದ ವ್ಯಕ್ತಿಗೆ ಈ ಜಾತಕ ಕುಂಡಲಿ ಬದಲಾವಣೆ ಹೇಗೆ? ನನಗೆ ಇನ್ನೂ ಒಂದು ಕೌತುಕ ಅಂತ ಹೇಳಿದ್ರೆ, ಒಂದೇ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಒಂದೇ ರಾಶಿಯಾಗಿರುತ್ತೆ, ಒಂದೇ ದಿನ ಒಂದೇ ಸಮಯದಲ್ಲಿ ಹುಟ್ಟಿರ್ತಾರೆ.
ಹ್ಞೂ ಹ್ಞೂ
ಆದರೆ ಅವರ ಭಾವಗಳು ಬೇರೆ ಇರುತ್ತೆ, ಅವರ ಕಂಪ್ಲೀಟ್ ಸೆಲೆಕ್ಷನ್ ಆಫ್ ಲೈಫ್ ಬೇರೆ ಇರುತ್ತೆ. How it is possible?
Again environment.
ಹೆಂಗೆ? Okay.
Again it is environment. ನೀವು ಎಲ್ಲಿ ಬೆಳಿತೀರಾ, ಯಾರ ಜೊತೆನಲ್ಲಿರ್ತೀರಾ, ನೀವೇನು ಪ್ರಾಕ್ಟೀಸ್ ಮಾಡ್ತೀರಾ
ಹ್ಞೂ. ಇಲ್ಲ, ಫಾರ್ ಎನ್ ಎಕ್ಸಾಂಪಲ್, ಈಗ ಟ್ವಿನ್ಸ್ ಹುಟ್ಟಿರ್ತಾರೆ, ಅರ್ಧ ನಿಮಿಷದ ವ್ಯತ್ಯಾಸ ಇರಬಹುದು, ಒಂದು ನಿಮಿಷದ ವ್ಯತ್ಯಾಸ ಇರಬಹುದು, ಆದರೆ ಇಬ್ಬರು ಬೇರೆ ಬೇರೆ ಇರ್ತಾರೆ.
ಇರ್ಬೋದು. ಹಾಂ, ಖಂಡಿತ.
ಮತ್ತು ಜಾತಕನ ಹೆಂಗೆ ನಾವು ಕ್ಯಾಲ್ಕುಲೇಟ್ ಮಾಡೋದು, ಹೆಂಗೆ ಅರ್ಥ ಮಾಡ್ಕೊಳ್ಳೋದು? ರಾಶಿ ಒಂದೇ ಇರುತ್ತೆ, ನಕ್ಷತ್ರ ಒಂದೇ ಇರುತ್ತೆ, ತಿಥಿ ಒಂದೇ ಇರುತ್ತೆ, ಎಲ್ಲವೂ ಒಂದೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ Okay, when I say environment, ಮನೆ ಮಾತ್ರ ಎನ್ವೈರ್ನಮೆಂಟ್ ಆಗಲ್ಲ, ಅವರ ಫ್ರೆಂಡ್ಸ್ ಎನ್ವೈರ್ನಮೆಂಟ್ ಆಗ್ತಾರೆ, ಅವರ ಹೋಗುವಂಥ ಜಾಗ, ಅವರ ಹಾಬೀಸು, ಅವ್ರ ಇಂಟ್ರೆಸ್ಟು, ಇದೆಲ್ಲದೂ ಕೂಡ ಎನ್ವೈರ್ನಮೆಂಟಲ್ಲಿ ಬರುತ್ತೆ.
ಹ್ಞೂ.
ಸೊ ಇನ್ಫ್ಲೂಯೆನ್ಸ್ ಎಲ್ಲಿಂದ ಬೇಕಾದರೂ ಆಗ್ಬೋದು.
ಓಕೆ. ಸೊ ಜ್ಯೋತಿಷ್ಯ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್? ಆಮೇಲೆ ಜನರಲ್ಲಿರೋ ತಪ್ಪು ಕಲ್ಪನೆಗಳೇನು ಜ್ಯೋತಿಷ್ಯದ ಬಗ್ಗೆ ನಿಮ್ಮ ಪ್ರಕಾರ?
ಓಕೆ, ತಪ್ಪು ಕಲ್ಪನೆ ಏನು ಅಂತಂದರೆ, ಜ್ಯೋತಿಷ್ಯದಿಂದ ಪರಿಹಾರ ಮಾಡಿ ಏನೋ ಪೂಜೆ ಮಾಡಿದ್ರೆ ಎಲ್ಲ ಫಿಕ್ಸ್ ಆಗೋಗ್ಬಿಡತ್ತೆ, ಮ್ಯಾಜಿಕಲಿ ಎಲ್ಲ ಕರೆಕ್ಟ್ ಆಗುತ್ತೆ ಅನ್ನೋದು. This is the biggest misconception.
ಹೌದಾ?
ಹಾಂ, ಸುಳ್ಳು.
ಸುಳ್ಳ ಅದು?
ನಾನು ಹೇಳ್ತೀನಿ ಸುಳ್ಳು, ಯಾರಾದರೂ ಏನಾದ್ರು ಹೇಳಿ, <laughs> it is ಸುಳ್ಳು.
ಹಾಗಾದರೆ ಈ ಸಾವಿರಾರು ರೂಪಾಯಿ ಕೊಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡೋದು
ಮಾ ಮಾಡ್ಬೋದು, ಯಾಕೆಂತಂದರೆ ಅದು ಪಾಸಿಟಿವಿಟಿ ಅನ್ನೋದನ್ನು ಒಂದು ಇಂಪ್ಲೈ ಮಾಡುತ್ತೆ ನಿಮ್ಮೊಳಗಡೆ.
ಸೊ ಸಮಸ್ಯೆ ಬಗೆಹರಿಸಲ್ಲ.
ಸಮಸ್ಯೆ ಬಗೆಹರಿಸಲ್ಲ. It will give you the catalyst. It acts as a catalyst to encourage you to move towards your goal.
ಹ್ಮ್ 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 okay.
ಇವಾಗ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ನಾನೊಂದು ಹೇಳ್ತೀನಿ ಅಂತ. ಈಗ ನಾನು ನಿಮಗೆ ಹೇಳ್ತೀನಿ, this is again ದೇಶಕಾಲ ಪಾತ್ರ ಮತ್ತೆ ತಿರ್ಗಾ ಬರುತ್ತೆ. ಯಾಕೆ ಅಂತಂದರೆ ಈ ಪರಿಹಾರಗಳನ್ನ ಬರೆದಿದ್ದು ಬಹಳ ಹಿಂದೆ.
ಹ್ಮ್
ಓಕೆ, ಒಂದು ಊರಲ್ಲಿ ಒಂದು ದೇವಸ್ಥಾನ ಇರ್ತಾಯಿತ್ತು, ತುಂಬ ದೂರ ಇರ್ತಾಯಿತ್ತು, ಮೋಡ್ ಆಫ್ ಕಮ್ಯೂಟ್ ಏನು ಇರ್ತಾಯಿತ್ತು, ನಡ್ಕೊಂಡು ಹೋಗ್ತಾಯಿದ್ರು, ಇಲ್ಲ ಎತ್ತಿನ ಗಾಡಿ ಇರ್ಬೋದು, whatever the slower process. And ಹೋಗೋದಕ್ಕೆ ಒಂದೇ ದೇವಸ್ಥಾನ ಇರ್ತಾಯಿತ್ತು. ಆ್ಯಂಡ್ ಸ್ಪೆಸಿಫಿಕಲಿ ಇವಾಗ ಗಣೇಶನ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಅದು ಪ್ರಾಬ್ಲಿ ಆ ಊರಲ್ಲಿ ಇರ್ತಾ ಇರಲಿಲ್ಲ, ಬೇರೆ ಊರಲ್ಲಿ ಇರ್ತಾಯಿತ್ತು, ಇನ್ನೆಲ್ಲೋ ಇರ್ತಾಯಿತ್ತು, ಏನೋ ಆ ಥರ.
ಹ್ಮ್
ಸೊ ಇವಾಗ ನಾನೇನೋ ಒಂದು ಪರಿಹಾರ ನಿಮ್ಗೆ ಹೇಳಿ, ಇದು ಈ ದೇವಸ್ಥಾನಕ್ಕೆ ನೀವು ಹೋದರೆ ಇದು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಸೊ ನಿಮ್ಮ ತಲೆಯಲ್ಲಿ you have processed it, you have processed it.
okay.
Okay, ಈ ದೇವಸ್ಥಾನಕ್ಕೆ ನಾನು ಹೋಗಬೇಕು, ನಾನು ಹೋದರೆ ಅಲ್ಲಿ ನನಗೇನೋ ಸೊಲ್ಯೂಷನ್ ಸಿಗುತ್ತೆ, ಇದು ಪರಿಹಾರ ಆಗುತ್ತೆ ಅಂತ. ಬಟ್ ಅಲ್ಲಿಗೆ ಹೋಗೋಕ್ಕೆ ನಿಮ್ಗೊಂದು ಹದಿನೈದು ಇಪ್ಪತ್ತು ದಿನ ಆಗುತ್ತೆ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಆ ಹದಿನೈದು ಇಪ್ಪತ್ತು ದಿನದಲ್ಲಿ you may talk to somebody.
Hmm
Okay, ಈಗ ಇವ್ರು ಹೇಳಿದ್ರು ನನಗೆ ಅಲ್ಲಿ ಹೋದರೆ ಸಾಲ್ವ್ ಆಗುತ್ತಂತೆ ಅಂತ. If that person has gone through the same thing, hey ನನಗೂ ಹೀಗೆ ಆಗಿತ್ತು, ನಾನು ಇದನ್ನು ಮಾಡಿದೆ, so you already start to get solution. So and that time has passed.
okay.
ಆ ಟೈಮ್ ಏನಿದೆ ನಿಮ್ಮದು, ಆ ಜಿಟರಿ ಮೈಂಡ್ಸೆಟ್ ಇರುತ್ತಲ್ಲ, that time has passed. You have some clarity already, so you can think better.
hmm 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 Hmm
And with that, when you go to a temple, Temples are built with positivity, lot of positivity.
hmm Hmm
ಹಳೆ ಕಾಲದ ದೇವಸ್ಥಾನ ನೀವು ಯಾವುದೇ ಹೋದ್ರೂ ನಿಮ್ಮ ಮನ್ಸಿಗೆ ಶಾಂತಿ ಸಿಗುತ್ತೆ, ನಿಮಗೆ ಒಂಥರ ಕೂತ್ಕೊಂಡ್ರೆ ಸಮಾಧಾನ ಆಗುತ್ತೆ.
ಹ್ಮ್
ಸೊ ಅಲ್ಲಿ ಹೋದಾಗ ನೀವು that clarity enhances and you absorb that positivity in a much better way.
hmm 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 hmm
ನಿಮ್ಮ ಥಾಟ್ ಪ್ರಾಸೆಸ್ ಚೇಂಜ್ ಆಗಿ ನೀವೇ ನಿಮ್ಮ ಕೆಲಸನ ಮಾಡ್ತೀರಾ ಹೊರತು ಆ ಪೂಜೆಯಿಂದ ಅದಾಗೋದಿಲ್ಲ. It is just a catalyst, it will give you the aid.
hmm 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 So ಪೂಜೆಯಿಂದ ಪರಿಹಾರ ಸಿಕ್ಕಿಬಿಡುತ್ತೆ ಅನ್ನೋದು ಸುಳ್ಳು.
ಸುಳ್ಳು. ನಿಮ್ಮ ಮನಸ್ಥಿತಿ ಬದಲಾಗತ್ತೆ, ಪರಿಹಾರದ ಕಡೆಗೆ ನೀವು ಯೋಚನೆ ಮಾಡ್ತೀರಾ, ಯಾವ ಸೊಲ್ಯೂಷನ್ ಮಾಡಿದ್ರೆ ಏನಾಗುತ್ತೆ ಅಂತ ನಿಮ್ಮ ಒಂದು ಥಾಟ್ ಪ್ರಾಸೆಸ್ ಚೇಂಜ್ ಆಗುತ್ತೆ ಆ ಪೂಜೆಯಿಂದ.
ಈ ಮತ್ತು ಈ ಗ್ರಹಗತಿಗಳ ಪರಿಣಾಮ ಇರುತ್ತೆ, ಆಕ್ಸಿಡೆಂಟ್ಸ್ ಆಗತ್ತೆ ಅಥವಾ ಮತ್ತೊಂದು ಮಗದೊಂದಾಗತ್ತೆ. ನೀವು ಈ ಪೂಜೆ ಮಾಡಿಸಿದ್ರೆ ಆಕ್ಸಿಡೆಂಟ್ನ ತಡಿಬಹುದು, ಈ ಪೂಜೆ ಮಾಡಿಸಿದ್ರೆ ಲಾಸ್ನ ತಡಿಬಹುದು, ಈ ಪೂಜೆ ಮಾಡಿಸಿದ್ರೆ ಕೌಟುಂಬಿಕ ಸಂಬಂಧಗಳು ಸರಿ ಹೋಗಬಹುದು ಅಂತೆಲ್ಲ ಒಂದಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಾಡಿಸ್ತಾರಲ್ಲ.
ಓಕೆ, ಅಗೇನ್ ಖಂಡಿತ ಅದನ್ನು ಹೇಳಿದ್ದು. So again, everything works on your subconscious mind. ನೀವು ಅದನ್ನ ಆ್ಯಪ್ಸೆ ಆಕ್ಸೆಪ್ಟ್ ಮಾಡ್ಕೊಳ್ತು ಅಂದರೆ ಎಲ್ಲದೂ ವರ್ಕ್ ಆಗುತ್ತೆ, ಆಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಯಾವುದೂ ವರ್ಕ್ ಆಗೋದಿಲ್ಲ.
ಓಕೆ. ಸೊ ಇವಾಗ ಅಕ್ಸೆಪ್ಟ್ ಮಾಡಿಕೊಂಡು ಪರಿಸ್ಥಿತಿ ಸರಿ ಹೋಗುತ್ತೆ ಅಂತ ಹೇಳಿ ಪೂಜೆ ಮಾಡಿಸ್ದೇ ಇದ್ರು if it works, it does.
It does, it does. ನೀವು ಹೇಳಿ ಇವಾಗ ಈಗ you might have heard, ಇವಾಗ ಹೊಸದಾಗೇನೋ ಸ್ವಿಚ್ ವರ್ಡ್ಸ್ ಅಂತ ಬಂದಿದೆ ಅಲ್ಲ, ಹಾಂ, switch words ಇದು.
ಹಾಂ, so I have no idea.
Okay, there are many people, they give you switch words. ಇದನ್ನು ಈ ನಂಬರ್ಸ್ನ ಚಾಂಟ್ ಮಾಡ್ತಾ ಇದ್ದರೆ ಅಥವಾ ಈ ವರ್ಡ್ಸ್ನ ಚಾಂಟ್ ಮಾಡ್ತಾ ಇದ್ದರೆ you will get your goal very quickly, job ಸಿಗಬೇಕು ಅಂದರೆ ಸಿಗುತ್ತೆ ಇದು ಅಂತ.
ಹಾಂ ಹಾಂ hmm
So what you do is you are constantly that is ringing in your head.
Hmm
So ಅವ್ರು ಹೇಳ್ತಾರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಈ ಥರ ನೀವು ಚಾಂಟ್ ಮಾಡಬೇಕು ಇದನ್ನ ಅಂತ.
ಹ್ಮ್
ಸೊ ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ನೀವು ಅದನ್ನು ಚಾಂಟ್ ಮಾಡಬೇಕಾದ್ರೆ the one thing that you have on your mind is okay, ಇದನ್ನ ಮಾಡಿದ್ರೆ ನಂಗೆ ಕೆಲಸ ಸಿಗುತ್ತೆ, so have to work towards it. So ನೀವು ಕೆಲಸ ಸಿಗೋದಕ್ಕೆ ಏನು ಮಾಡಬೇಕು? Okay, you will go check the profile, you will go do whatever. ನಿಮ್ಗೆ ಏನಾದ್ರು ಎಜುಕೇಷನ್ ಬೇಕಾಗಿದ್ರೆ you will upgrade yourself. So when you do that, when you are constantly thinking about it, you are activating your subconscious mind. ಮಲ್ಕೊಳ್ಬೇಕಾದ್ರೂ ಅದೇ ಯೋಚನೆ ಮಾಡ್ತೀರಾ, ಎದ್ದಿರಬೇಕಾದ್ರೂ ಅದೇ ಯೋಚನೆ ಮಾಡ್ತೀರಾ. So that is how it works.
So brain is the most oh effective part of life.
Most important thing. Yes,
Okay, so mind ಒಂದು ಚೆನ್ನಾಗಿತ್ತು ಅಂದರೆ ಎಲ್ಲನೂ ಗೆದ್ಕೊಳ್ಳೋದಕ್ಕೆ ಸಾಧ್ಯ.
ಎಲ್ಲದೂ ಗೆದ್ಕೊಳ್ಳೋಕೆ ಸಾಧ್ಯ. And
Then what is the use of astrology then?
that is exactly what I said. ಇವಾಗ ಯಾವ ಪ್ಲಾನೆಟ್, ಇವಾಗ ಎಲ್ಲ ಪ್ಲಾನೆಟರಿನೂ ಇವಾಗ ಒಬ್ರಿಗೆ ಈಗ ತುಂಬ ಜನರಲ್ ಆಗಿ ಎಲ್ಲರೂ ಹೇಳ್ತಾರೆ ಗುರುಗ್ರಹ ಅಂದರೆ ತುಂಬ ಒಳ್ಳೆಯ ಗ್ರಹ.
Hmm hmm hmm
ಓಕೆ, ಸೊ ಗುರುಗ್ರಹ ತುಂಬ ಒಳ್ಳೆಯ ಗ್ರಹ. ರಾಹು, ಕೇತು, ಶನಿ, ರಾಕೇಶ, ರಾಕೇಶ್ ಅಂತ ಯಾರಾದರೂ ಇದ್ರೆ ದಯವಿಟ್ಟು ಕ್ಷಮಿಸಿ, ರಾಕೇಶದ ಹೆಸರಿದೆ.
Rahu Ketu Shani.
So ಈ ಹೆಸರಿಂದ ತುಂಬ ಜನನ ಹೆದರ್ಸ್ತಾರೆ, you know like whatever. To be honest, ಇವಾಗ ನಿಮ್ಮ ಲೈಫಲ್ಲಿ when I see you, you have a very good placement of Rahu.
Hmm hmm hmm
I can say that very clearly. ಅದಿಲ್ಲ ಅಂತಂದರೆ ನೀವು ಈ ಥರ ಕೂತ್ಕೊಂಡು ಒಂದು ಆ್ಯಂಕರ್ ಆಗೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ.
ಓಕೆ.
ಓಕೆ, ಸೊ ಅಂದರೆ ಇವಾಗ ಆ ಗ್ರಹಗತಿಗಳನ್ನ ಹೆಂಗೆ ಅರ್ಥ ಮಾಡ್ಕೋಬೇಕಾಗತ್ತೆ ನಾವು?
ನಿಮ್ಮ ಚಾರ್ಟಿಂದ ಅರ್ಥ ಮಾಡ್ಕೊಳ್ಬೋದು. ಆ್ಯಂಡ್ when ಈ ಯಾಕೆ ಅನ್ನೋ ಒಂದು ವಿಷಯ ನಾನು ತಿಳ್ಕೊಳ್ಬೇಕಾದ್ರೆ, I went ahead and learn something called Lal Kitab. This was ಇದು ಸೌತ್ ಇಂಡಿಯಾನಲ್ಲಿ, ಕರ್ನಾಟಕದಲ್ಲಿ ಅಷ್ಟೊಂದು ಪಾಪ್ಯುಲಾರಿಟಿ ಬಂದಿಲ್ಲ ಇದಕ್ಕೆ.
ನಾರ್ತಲ್ಲಿ ಜಾಸ್ತಿ ಲಾಲ್ ಕಿತಾಬ್.
ನಾರ್ತಲ್ಲಿ ಜಾಸ್ತಿ ಇದೆ because it was written there.
ಹ್ಮ್. Hmm hmm hmm.
So Punjab ರೀಜನಲ್ಲಿ ಯಾರೋ ಒಬ್ಬರು ರೂಪ್ಚಂದ್ ಜೋಶಿ ಅಂತ ಆ, ಒಬ್ಬ ವ್ಯಕ್ತಿ ಈ ಪುಸ್ತಕನ ಬರೆದಿದ್ದು. It was written in a poetry form and
ಏನು ವ್ಯತ್ಯಾಸ ಇದೆ ಅಂದರೆ?